5ರಿಂದ 10ನೇ ತಾರೀಕುವರೆಗೂ ಸುಮಾರು 25 ವರ್ಷದಿಂದ ಮಾಡ್ಕೊಂಬಂದಿದ್ದಾರೆ. ವಾಸವಿ ಕಾಂಡಿಮೆಂಟ್ ಅಂದ್ರೆ ಗೀತಾ ಮೇಡಮ್ ಫೇಮಸ್ಸು. ಇವರು ನಮಗೇನು ಅದೃಷ್ಟ ಅಂದರೆ ನಮ್ಮ ಡಿಸ್ಟಿಕಲ್ಲಿದ್ದಾರೆ ಇವರು. ಡಿಸ್ಟಿಕ್ 302 ವಾಸವಿ ಕ್ಲಬ್ಬಲ್ಲಿ ತುಂಬ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಇದೊಂದು ಈ ವರ್ಷ ತುಂಬ ಏನಂದರೆ ತುಂಬ ಲಕ್ಷಾಂತರ ಜನಕ್ಕೆ ನಮ್ಮ ಶೆಟ್ರು ತಿಂಡಿ ಪ್ಲಸ್ ವಾಸವಿ ಕಾಂಡಿಮೆಂಟ್ದು ರುಚಿ ತೋರಿಸಿದ್ದಾರೆ, ತೋರಿಸ್ತಾನೆ ಇದ್ದಾರೆ. ಈ ವರ್ಷದಲ್ಲಿ ಜಾಸ್ತಿ ಜನಕ್ಕೆ ತೋರಿಸಿದ್ದಾರೆ. ಇದು ನಮಗೆ ಖುಷಿಯಾದ ಸಂಗತಿ. ಹಂಗೆ ನಮಗೆ ತುಂಬ ಖುಷಿ ಆಗ್ತದೆ. ಈ ಅಮ್ಮ ನಮ್ಮ ಡಿಸ್ಟಿಕಲ್ಲಿರೋದು, ಹಾಗೆ ನಮ್ಮ ಕ್ಲಬ್ಬು ಎಕ್ಸ್ ಪ್ರೆಸಿಡೆಂಟ್ ಮೇಡಮ್ಮು. ಅದಕ್ಕೆ ಮೇಡಮ್ಗೆ ವಿಶ್ ಮಾಡೋಕ್ಕೆ ನಮ್ಮ ಬೃಂದದವರೆಲ್ಲ ಬಂದಿದ್ದೀವಿ.
ಸರ್, ನಾನು 38 ವರ್ಷಗಳಿಂದ ಭಾಳ ಹತ್ತಿರದಿಂದ ಆಗುಹೋಗುಗಳನ್ನು ಮೇಡಮ್ ಅವ್ರು ನೋಡಿದ್ದೀನಿ. ವ್ಯಾಪಾರದಲ್ಲಿ ಏರಿಳಿತಗಳು, ಜೀವನದಲ್ಲಿ ಕಷ್ಟ ನಷ್ಟಗಳು ಏನೇ ಬಂದ್ರೂ ಹೆಣ್ಣಿಗೆ ಮತ್ತೊಂದು ಹೆಸರು ಛಲ ಕೆಚ್ಚೆದೆ. ಸೊ ಅದು ಎರಡನ್ನೂ ನಿಭಾಯಿಸ್ಕೊಂಡು ಎಲ್ಲವನ್ನೂ ಸಹಿಸ್ಕೊಂಡು ಇಷ್ಟು ಮೇಲಕ್ಕೆ ಬಂದಿದ್ದಾರೆ ಅಂತಂದರೆ ಅವರ ದೇವರ ಆಶೀರ್ವಾದ, ಗುರುವಿನ ಆಶೀರ್ವಾದ ಅವ್ರ ಮೇಲಿದೆ. ಈ ಥರದ avarebele mela ಸುಮಾರು ಯಶಸ್ವಿಯಾಗಿ ನಡ್ಸ್ಕೊಂಡು ಬಂತೈತೆ. ಏಕೈಕ ಮಹಿಳೆ, ನನ್ನ ಅಂದಾಜು ಕರ್ನಾಟಕದಲ್ಲ ಪ್ರಪ್ರಥಮ ಮಹಿಳೆ ಈ ಥರ ಮೇಳ ಮಾಡ್ತಿರೋದು. ಸೊ ದೇವರವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಈ ಥರ ಮೇಳಗಳನ್ನು ಎಲ್ಲ ಕಡೆ ಮಾಡಲಿ. ಮಾಗಡಿ ರೈತರಿಂದ ಬೆಳೆದಿರ್ತಕ್ಕಂತಹ ಅವರೇ ಬೇಳೆಯನ್ನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ರೈತರು ಬದುಕ್ತಿದ್ದಾರೆ, ಇವ್ರಿಗೂ ಹೆಸರು ಬಂದಿದೆ. ಸೊ ದೇವರು ಅವ್ರಿಗೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ನಮ್ಮ Vasavi club international 302A ಪರವಾಗಿ ಅವರಿಗೆ ದೇವರ ಆಯುರಾರೋಗ್ಯ ಐಶ್ವರ್ಯದಲ್ಲಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಧನ್ಯವಾದಗಳು ಸರ್. ಜೈ ವಾಸವಿ. ನಾನು ನಮ್ಮ ಈ ವಾಸವಿ ಕ್ಲಬ್ ಅವರು ನಾವು ಇಷ್ಟೆಲ್ಲ ನನ್ನ 10 ಜನ ಬಂದು ನನ್ನ ಕರೆದು ಈ ಥರ ಮಾತಾಡ್ತಾ ಇರೋದು ಆ ತಾಯಿಯಲ್ಲಿ ನಾನು ಋಣಿಯಾಗಿದ್ದೇನೆ. ನಾನು ಇದು 24ನೇ ವರ್ಷ avarebele mela ಮಾಡ್ತಿರೋದು. ಇವರೆಲ್ಲರೂ ಸತತವಾಗಿ ನನ್ನ ಜೊತೆ ಇದ್ದಾರೆ. ನನಗೆ ಆಗು ಹೋಗುಗಳಿಗೆ ಎಲ್ಲ ಸ್ಪಂದನೆ ಕೊಡ್ತಾಯಿದ್ದಾರೆ, ನನಗೆ ಹಿತೈಷಿಗಳಾಗಿದ್ದಾರೆ. ಆ ತಾಯಿಯ ಆಶೀರ್ವಾದ, ವಾಸವಾಂಬೆಯ ಆಶೀರ್ವಾದ ಅಂತಲೇ ನಾನು ಭಾವಿಸ್ತೀನಿ. ಇವ್ರು ಹೇಳ್ದಾಗೆ ನನ್ನ ಜೀವನದಲ್ಲಿ ತುಂಬ ಆಗು ಹೋಗುಗಳನ್ನು, ಏರ್ಪೇರುಗಳನ್ನು ಪಡ್ತಾನೇ ಇದ್ದೀನಿ. ಆದರೂ ನಾನು ಸೋತಿಲ್ಲ. ಎಲ್ಲ ಹೆಣ್ಣು ಮಕ್ಕಳಿಗೂ ಅದೇ ಧೈರ್ಯ ತಾಯಿ ಕೊಡಲಿ ಅಂತಲೇ ನಾನು ಕೇಳ್ಕೊಳ್ತೀನಿ. ಈಗ ನನ್ನ ಮಗ ಚೇತನ್, ನನ್ನ ಮಗಳು ಸ್ವಾತಿ, ಅವರು ಇನ್ಚಾರ್ಜ್ 6 ವರ್ಷದಿಂದ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ನಾನು ಅವ್ರ ಜೊತೆಗಿದ್ದೀನಿ. ಎಲ್ಲ ನಾಗರಿಕರು ಬಂದು ಈ avarebele ಮೇಳನ ಸವಿತಾ ಇದ್ದಾರೆ. ಆದ್ದರಿಂದನೇ ನಾವು ಇಷ್ಟೊಂದು. ಆಮೇಲೆ ರೈತರು ಅಷ್ಟೇ, ನಾವು ಸ್ಟಾರ್ಟ್ ಮಾಡಿದಾಗಿಂದನೂ ಇವತ್ತಿವರೆಗೂ 10-15 ಟನ್ನುಗಳು ಎಲ್ಲ ಹಳ್ಳಿಗಳಲ್ಲೂ, ಹುಣಸೂರು, ಚಿಕ್ಕಮಗಳೂರು, ಚಿಂತಾಮಣಿ, ಕೋಲಾರ, ಮುಳಬಾಗಿಲು, ಮೇಯ್ನು ಮಾಗಡಿ ಸೊಗಡು, ಆ ಮಣ್ಣಿನ ಸೊಗಡು ರುಚಿನೇ ಬೇರೆ. ಅದೆಲ್ಲ ರೈತರು ಬೆಳೆದು ನಮ್ಮ ವಾಸವಿ ಕಾಂಡಿಮೆಂಟ್ಸ್ಗೆ ತೊಗೊಂಡು ಬರ್ತಾರೆ. ಈಗ ನೀವು ನಿಮಗೆ ಎಲ್ಲ ನಮ್ಮ ಪಕೋಡದ ವಾಸನೆ ಬರ್ತಾ ಇರ್ಬೋದು. ನಾವು ಕ್ವಾಲಿಟಿಗೆ ಪ್ರಾಧಾನ್ಯತೆ ಕೊಡ್ತೀವಿ ಮತ್ತು ಕ್ವಾಂಟಿಟಿಗೆ ಪ್ರಾಧಾನ್ಯತೆ ಕೊಡ್ತೀವಿ. ನಮ್ಮ ಕಸ್ಟಮರ್ಗೆ ತುಂಬ ನಾವು ರೆಸ್ಪೆಕ್ಟ್ ಕೊಡ್ತಾ ಬಂದಿದ್ದೀವಿ. ನಾನು ಸಣ್ಣ ಮನೇಲಿ ಸ್ಟಾರ್ಟ್ ಮಾಡಿದ್ದು, ಅವತ್ತಿನಿಂದ ಇವತ್ತಿನವರೆಗೂ ನಮ್ಮ ಹುಡುಗರೇ, ಹಳೆ ಹುಡುಗರೇ ಇದ್ದಾರೆ. ನಮ್ಮ ಹಳೆ ಕಸ್ಟಮರ್ಸು, ಹೊಸ ಕಸ್ಟಮರ್ಸು ಬರ್ತಾ ಇದ್ದಾರೆ. ಜೈವಾಸ್. ಇಷ್ಟು ಮಾತಾಡಿದ್ದಕ್ಕೆ, ನಾನು ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಈಗ ಒಂದು ಸುಮಾರು ಒಂದು 50-60 ವೆರೈಟಿ ಫುಡ್ಗಳು ಈ ವರ್ಷ ಸಿಹಿ ತಿನಿಸುಗಳು ಸುಮಾರು ವೆರೈಟಿ ಇದೆ. ಐಸ್ ಕ್ರೀಮು, ಪಫು, ಸಮೋಸ, ಆಮೇಲೆ ಇದು avarebele dosa, ಇದಕ್ಕೆ ಬೇಳೆ ಸಾಂಬಾರು, ಇದು ಇದಕ್ಕೆ ಬೇಳೆ ಪಾನಿಪುರಿ, ಮತ್ತು ನೀವು ಚಿತ್ರಾನ್ನ, ಉಪ್ಪಿಟ್ಟು, ಶಾವಿಗೆ ಬಾತು ಎಲ್ಲನೂ ಇದಕ್ಕೆ ಬೇಳೆದೇ ಸಿಗುತ್ತೆ. ಆಮೇಲೆ ಫ್ರೈಡಲ್ಲಿ ಅವರೆಕಾಳು ನಿಪ್ಪಟ್ಟು, ಪುದೀನ, ಪೆಪ್ಪರು, ಗಾರ್ಲಿಕ್ಕು, ಆ ಥರ ಸುಮಾರು ವೆರೈಟಿಗಳೆಲ್ಲ ಸಿಗುತ್ತೆ. ಆಮೇಲೆ ಈ ಹೊಸ ವರ್ಷದ ಸಂಕ್ರಾಂತಿ ಹಬ್ಬನೇ ನಮಗೆ ದೊಡ್ಡದು. ಆ ಸಂಕ್ರಾಂತಿ ಎಳ್ಳು ನಮ್ಮಲ್ಲಿ ಸಿಗುತ್ತೆ. ಎಲ್ಲರೂ ಬಂದು ಸವಿದು ಕೊಂಡು ಹೋಗಬೇಕು ಅಂತ ಕಳಕಳಿಯ ಮನೆ ಪ್ರಾರ್ಥನೆ ಮಾಡ್ತೇನೆ.
ಇಷ್ಟು ಅಭಿವೃದ್ಧಿ ಹೊಂದಿದ್ದಾರೆ ಅಂತಂದರೆ ಅದು ಅವ್ರ ಹೆಗ್ಗಳಿಕೆ ಅಂತ ಅನಿಸುತ್ತೆ. 24 ವರ್ಷ ನಡೆಸ್ಕೊಂಡು ಬರಬೇಕು ಅಂತಂದರೆ ಸಾಮಾನ್ಯವಾದ ಮಾತಲ್ಲ. ಇಷ್ಟು ಬಿಸ್ನೆಸ್ನಲ್ಲಿ ಮಡಗಿ ಇವರೆಲ್ಲ ಮಾಡಿ ನಮ್ಮ ತಿಂಡಿಗಳಿಗೆ ಇಷ್ಟು ಡಿಮ್ಯಾಂಡ್ ಮಾಡಿ ಎಲ್ಲ ಮಾಡಿದ್ದಾರೆ. ಅದು ತುಂಬ ಸಂತೋಷದ ವಿಷಯ. ಆದರೆ ಒಂದು ವಿಷಯ ಅಂತಂದರೆ ವಾಸವಿ ಕ್ಲಬ್ನಲ್ಲಿ ಇದ್ದಾರೆ, ನಮಗೂ ಅವರು ಮೆಂಬರ್ ಆಗಿರೋದಕ್ಕೆ ಹೆಮ್ಮೆ ಅಂತ ಅನಿಸ್ತಾ ಇದೆ. ಮಹಿಳೆಯರಿಗಾಗಿ ಇದೊಂದು ಆಪರ್ಚುನಿಟಿ ಸಿಕ್ಕಿದೆ, ಅದನ್ನು ನಾವು ಉಪಯೋಗಿಸ್ಕೊಂಡು ಬರ್ತಾ ಇದ್ದಾರೆ. ನಮಗೂ ಹೆಮ್ಮೆ ಅಂತ ಅನಿಸುತ್ತೆ.